ಮುಂದೆ ದಿವಸಗಳು ಗತಿಸಿದವು, ಕಳೆದವು, ದಿವಸಗಳು ಓಡ್ತವೆ ಓಡ್ತವೆ ಓಡ್ತವೆ. ಅತ್ತಿಗೆ ಪೂರ ಸೀರಿಯಸ್ ಆಗಿ ಒಂದು ದಿವಸ ಊರಾಗೆಲ್ಲ ಮಂದಿನ ಸೇರಿಸ್ತಾವ. ಗೋನಾಳದಲ್ಲಿರ್ತಕ್ಕಂಥ ಎಲ್ಲ ಊರಿನ ಮಾಲಿಗೌಡರು, ಪೊಲೀಸ್ ಗೌಡರು, ಶಾನುಭೋಗರು, ಕುಲಕರ್ಣಿಯವರು, ಸಜ್ಜನ್ ಶೆಟ್ಟಿ ಪರಪ್ಪಣ್ಣ ಎಲ್ಲರನ್ನ ಮನೆ ತುಂಬ ಅಂಗಳು ತುಂಬ ಎಲ್ಲ ಮಂದಿಗೆ ಸೇರಿಸ್ತಾವ. ಸೇರಿಸಿ ಕುಂದಿರ್ಸಿರ್ತಾಳ ಓಸು ಮಂದಿ. ಮಧ್ಯಾಹ್ನದ ಪೂಜೆಗೆ ಹೋಗಿರ್ತಾಳ ಶೇಷಮ್ಮ. ಮಧ್ಯಾಹ್ನ ಪೂಜೆ ಮುಗಿಸ್ಕೊಂಡು ಆದಿಲಿಂಗನ ಗುಡಿಯಿಂದ ಮನ್ಯಾಗ ಬರ್ತಾಳ. ಊರ ಮನೆ ಮುಂದೆಲ್ಲ ಮಂದಿ ಕುಂತಿರ್ತಾರ, 50-60 ಮಂದಿ ಹಿಂಗೆಲ್ಲ ಕುಂತಿರ್ತಾರ. ಶೇಷಮ್ಮಗೆ ಭಾಳ ಗಾಬರಿ ಆಗ್ತದೆ, ಏನಾಯ್ತು ನಮ್ಮ ಮನ್ಯಾಗ ಇಷ್ಟೆಲ್ಲ ಮಂದಿ ಯಾಕೆ ಕುಂತಾರ ಅಣ್ಣ? ಸಜ್ಜನ್ ಶೆಟ್ಟಿ ಪರಪ್ಪ ಅಲ್ಲೇ ಕುಂತಿರ್ತಾನ. ಶೇಷು ಸ್ವಲ್ಪ ಕೊಡ ಇಟ್ಟು ಬಾರವ ಒಳಗ ಹೊರಗ ಬಾ. ಅತ್ತೆಗೆ ಬಂದಿರತಕ್ಕಂಥ ಸಂಶಯದಿಂದ ಎಲ್ಲ ಜನರನ್ನು ಕೂಡಿಸಿರ್ತಾಳ. ಪರಪ್ಪ ಹೇಳ್ತಾನ, ಕೊಡವನ್ನಿಟ್ಟು ಹೊರಗೆ ಬಾ. ಆ ಕೊಡವನ್ನು ಇಟ್ಟು ಆ ಶೇಷಮ್ಮ ಹೊರಗೆ ಬರ್ತಾಳ. ಎಲ್ಲರಿಗೆ ಕೈ ಮುಗಿ ಅಂತ ದೈವ ಎಲ್ಲ ಕುಂತಿರ್ತದ. ಸಜ್ಜನ್ ಶೆಟ್ಟಿ ಪರಪ್ಪ ಎದ್ ನಿಂತ ಹೇಳ್ತಾನ, ಶೇಷಮ್ಮ ಪ್ರತಿ ದಿವಸ ನೀ ಎಲ್ಲಿಗೆ ಹೋಗ್ತೀಯವ? ದೈವದ ಸಾಕ್ಷಿಯಾಗಿ, ದೇವರ ಸಾಕ್ಷಿಯಾಗಿ, ಕುಲಬಾಂಧವರ ಸಾಕ್ಷಿಯಾಗಿ, ಅತ್ತೆ ಸಾಕ್ಷಿಯಾಗಿ, ಗಂಡನ ಸಾಕ್ಷಿಯಾಗಿ ಎಲ್ಲರ ಪಾದ ಮುಟ್ಟಿ ಹೇಳ್ತೀನಿ ಸ್ವಾಮಿ, ನಾ ಎಲ್ಲಿಗೆ ಹೋಗಂಗಿಲ್ಲ, ಆದಿಲಿಂಗನ ಗುಡಿಗೆ ಹೋಗ್ತೀನಿ. ಗುರುಗಳು ಹೇಳ್ಯಾರ, ಆಯ್ತವಾ ಸರಿ ಆಯ್ತು, ಇಷ್ಟು ದಿವಸ ನೀ ಹೋಗಿದಿ, ನಿಮ್ಮ ಅತ್ತಿಗಿ ನೀ ಗುಡಿಗೆ ಹೋಗೋದು ಬ್ಯಾಡಾಗ್ಯದ, ನಿಮ್ಮ ಅತ್ತಿಗಿ ನೀ ಗುಡಿಗೆ ಹೋಗೋದು ಬ್ಯಾಡಾಗ್ಯದ, ನಿನ್ನ ಗಂಡಗೆ ನೀ ಗುಡಿಗೆ ಹೋಗೋದು ಬ್ಯಾಡಾಗ್ಯದ, ಈ ಊರಿನ ದೈವಕ್ಕೆ ನೀ ಗುಡಿಗೆ ಹೋಗೋದು ಬ್ಯಾಡಾಗ್ಯದ. ಭಾಳ ಚಂದದ ಮಾತು. ಸಜ್ಜನ್ ಶೆಟ್ಟಿ ಪರಪ್ಪನ ಬಾಯಾಗ ಒಂದು ಮಾತು ಬರ್ತು. ಏನು ಶೇಷಮ್ಮ ತಾಯಿ, ಎಲ್ಲರಿಗೂ ನೀ ಆದಿಲಿಂಗನ ಗುಡಿಗೆ ಹೋಗೋದು ಬ್ಯಾಡಾಗ್ಯದ, ನಾಳೆಯಿಂದ ಆದಿಲಿಂಗನ ಗುಡಿಗೆ ನೀ ಹೋಗಬಾರ್ದು, ಆಣಿ ಮಾಡು. ಆಕೆ ಒಳಗಂದ್ಲಂತ, ಸ್ವಾಮಿ ಎಂಥ ದಯಾಳು, ಎಂಥ ದೊಡ್ಡ ಮನುಷ್ಯ, ಮಹಾಮಹಿಮ ನೀನು, ಕೈವಲ್ಯ ಪತಿ ನೀನು, ಏನು ಬಲ್ಲೆನು ನಾನು, ಸರ್ವಜ್ಞ ಮೂರ್ತಿ ನೀನು. ಸಜ್ಜನ್ ಶೆಟ್ಟಿ ಪರಪ್ಪ ಇಡೀ ದೈವದ ಬಾಯಿ ಏನು ಬಂತು, ನಾಳೆಯಿಂದ ಪೂಜೆಗೆ ಹೋಗ್ಬೇಡಂತ ಬಂತು. ಯಾಕಂದ್ರೆ ಸಂಜೆ ಪೂಜೆ ಒಂದೇ ಉಳ್ದದ 12 ವರ್ಷ ಸಾಲಕ್ಕೆ.
ಸಂಜೆದೊಂದೇ ಒಂದು ಪೂಜೆ ಉಳಿದದ 12 ವರ್ಷ ಸಾಲಕ. ಇವತ್ತಿನಿಂದ ನೀ ಗುಡಿಗೆ ಹೋಗ್ಬೇಡ ಅಂದ್ರೆ 12 ವರ್ಷ ವೇಸ್ಟ್ ಆಗ್ತಿತ್ತು. ನಾಳೆಯಿಂದ ಗುಡಿಗೆ ಹೋಗ್ಬೇಡ. ಆಯ್ತು ಸ್ವಾಮಿ, ನಿಮ್ಮ ಆಣೆ ಮಾಡಿ ಹೇಳ್ತೀನಿ, ನಾಳೆಯಿಂದ ದೈವ ಸಾಕ್ಷಿಯಾಗಿ, ದೇವರ ಸಾಕ್ಷಿಯಾಗಿ, ಕುಲಗುರುಗಳ ಸಾಕ್ಷಿಯಾಗಿ ನಾಳೆಯಿಂದ ನಾ ಆದಿಲಿಂಗನ ಗುಡಿಗೆ ಹೋಗಂಗಿಲ್ಲ ಅಂತಕೊಂಡ ಪಾದ, ನನ್ನ ಪಾದ ಮುಟ್ಬೇಡ, ನಿಮ್ಮ ಅತ್ತಿ ಪಾದ ಮುಟ್ಟು. ಅತ್ತಿ ಪಾದಕ್ಕೆ ಬಿದ್ದು, ಗಂಡನ ಪಾದಕ್ಕೆ ಬಿದ್ದು ನಾಳಿಂದ ಗುಡಿಗೆ ಹೋಗಂಗಿಲ್ಲ ಅಂತ ತಿಳ್ಕೊಂಡು ಆಣಿ ಮಾಡಿ ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋದ್ರಂತ. ಆಕೆಗೆ ಸ್ವಲ್ಪ ನಿರಾಳ ಆಯ್ತು. ಅತ್ತಿಗೆ ಹೋಗಿ ಕಟ್ಟಿ ಮೇಲೆ ಕುಂತಂತ ಮಧ್ಯಾಹ್ನ ಅಡಿಗೆ ಮಾಡಿ ಸಂಜೆ 6ಕ್ಕೆ ಮತ್ತೆ ಜಳಕ ಮಾಡಿದ್ಲು, ಮತ್ತೆ ಕಚ್ಚಿ ಹಾಕೊಂಡ್ಲು, ಮತ್ತೆ ಕುಂಕುಮ ಹಚ್ಕೊಂಡ್ಲು, ಕೊಡ ತಗೊಂಡ್ಲು, ಮತ್ತೆ ಹೊಂಟ್ಲು. ಎಲೇ ಶೇಷಿ ಅಂದ್ಲಕ್ಕಿ. ಯಾಕ್ರಿ ಅತ್ತಿ? ಎಲ್ಲಿಗೆ ಹೊಂಟಿ? ಆದಿಲಿಂಗನ ಗುಡಿಗೆ ಹೊಂಟಿ. ಹಾಯ್, ಏನ್ ಹೇಳ್ಯಾರ ದೈವ? ಪರಪ್ಪ ಏನ್ ಹೇಳ್ಯಾನ? ಆದಿಲಿಂಗನ ಗುಡಿಗೆ ಹೋಗ್ಬೇಡ ಅಂತ ಹೇಳ್ಯಾರ ದೈವ ನಿನಗೆ? ಹೌದ್ರಿ ಅತ್ತಿ ಹೇಳ್ಯಾರ. ಮತ್ತೆ ಯಾಕೆ ಹೊಂಟಿ? ನಾಳೆಯಿಂದ ಹೋಗ್ಬೇಡ ಅಂದಾರ್ರಿ, ಇವತ್ತು ಹೋಗ್ಬೇಡ ಅಂದಿಲ್ಲ. ಎಷ್ಟು ಚಂದದಲ್ಲಮ್ಮ. ನಾಳೆಯಿಂದ ಹೋಗ್ಬೇಡ ಅಂದಾರ ಅತ್ತಿ, ಇವತ್ತು ಹೋಗ್ಬೇಡ ಅಂದಿಲ್ಲ. ಇವತ್ತು ಹೋಗ್ಬೇಡ ಅಂದ್ರೆ ನಾ ಬಿಡ್ತಿದ್ದೆ. ನಾಳೆಯಿಂದ ಹೋದ್ನಂದ್ರೆ ನನಗೆ ಕತ್ತರಿಸ್ರಿ ಕುತ್ತಿಗೆ. ನಾಳೆಯಿಂದ ಖಂಡಿತವಾಗಿ ಆದಿಲಿಂಗನ ಗುಡಿಗೆ ನಾ ಹೋಗಂಗಿಲ್ಲ, ಇವತ್ತು ಹೋಗಕ್ಕನೆ ಏನ್ ಮಾಡ್ತೀರಿ ಮಾಡ್ರಂತ. ಕೊಡ ತಗೊಂಡು ಸೀದಾ ಹೋದ್ಲಂತ. ಇದು ನಮ್ಮ ಮನೆ ಮರಿತಾ ಇದೆ ಕೇಳ್ತೀನಿ, ಏ ಶೇಷ ಇಲ್ಲಿ ಬಾ ಅಂತ ಮಗನಿಗೆ ಕರೆದ್ಲು. ನಿನ್ನ ಹೆಂಡತಿ ಮತ್ತೆ ಊರನ್ ದೈವ ಹೇಳಿದ್ರು ಮತ್ತೆ ಹೋಗ್ಯಾಳ ಈಕಿ. ಭಾಳ ಅವು ಕೆಟ್ಟ ಕೆಟ್ಟ ಶಬ್ದ ಮಾತ್ರ ನಾಟಕದಾಗ ಬರ್ತಾವೆ, ಪುರಾಣದಾಗ ಬರಲ್ಲ ಇವು, ನಾಟಕದಾಗ ನಡೀತಾವು. ಅಂಥ ಶಬ್ದ ಉಪಯೋಗ ಮಾಡ್ತಾಳ. ಆ ಗಂಡಕ್ಕೆ ಕರ್ಸ ಅದು ಇದು ಕರ್ಲಂತ ಮಗನಿಗೆ. ಆಕೆ ಹೋಗ್ಯಾಳ, ಆಕೆ ಕೊಡ ತೊಗೊಂಡು ಹೋಗ್ಯಾಳ, ನೀ ಕೊಡ್ಲಿ ತೊಗೊಂಡು ಹೋಗಂದ್ಲಂತ. ಅದ್ರ ಕೈಯಾಗ ಕೊಡ್ಲಿ ಕೊಡ್ತಾಳ ಮಗನ ಕೈಯಾಗ ಕಡಿಲಕ್ಕ. ಆಕೆ ಕೊಡ ತೊಗೊಂಡು ಗುಡಿಗೆ ಹೋಗ್ತಾಳ. ಹೋಗಿ ಆ ಕೆರೆಗೆ ಪೂಜೆ ಮಾಡಿದ್ಲಂತ. ಸ್ವಾಮಿ ಗಂಗಾದೇವಿ, ನನ್ನ ಮಾತಿನ ಪ್ರಕಾರವಾಗಿ ಒಂದು ದಿವಸನು ಬತ್ತದಂತೆ ನೀನು ನನಗೆ ನೀರನ್ನು ಕೊಟ್ಟಿ, ಇವತ್ತು ಕೊನೆ ದಿವಸದ ಪೂಜೆ, ಕೊನೆ ಕೊಡದ ನೀರು, ಕೊನೆ ಕೊಡದ ನೀರು ತಾಯಿ, 1000 ಜನ್ಮ ಎತ್ತಿದ್ರು ನಿನ್ನ ಋಣವನ್ನು ತೀರಿಸಲಾರೆ ತಾಯಿ ಅಂತ ಗಂಗಾ ಮಾತೆಗೆ ನಮಸ್ಕಾರ ಮಾಡಿ ಆ ಕೊಡದ ನೀರನ್ನು ತೆಗೆದುಕೊಂಡು ಆದಿಲಿಂಗನ ಗುಡಿಗೆ ಬರ್ತಾಳೆ. ಬಂದು ಆ ಕಾಲು ಇಡುವಾಗ ದಳದಳ ದಳದಳ ಕಣ್ಣಾಗ ನೀರು ಬರ್ತಾವ. ಜೋರಾಗಿ ಅಳ್ತಾಳೆ. ಒಳಗೆ ಬಂದು ಕೊಡವನ್ನಿಟ್ಟು ಆ ಲಿಂಗವನ್ನು ಅಪ್ಕೋತಾಳೆ. ಲಿಂಗದ ಮೇಲೆ ಬಿದ್ದು ತಾಯಿ ಕಣ್ಣೀರು ಹಾಕ್ತಾಳೆ. ಕೊಡದಲ್ಲಿರ್ತಕ್ಕಂಥ ನೀರನ್ನು ಅಭಿಷೇಕ ಮಾಡ್ತಾಳೆ. ಜೋರಾಗಿ ಲಿಂಗವನ್ನು ಅಪ್ಪಿಕೊಂಡು ಕಣ್ಣಲ್ಲಿ ನೀರು ಹಾಕಿದರೆ ಆಕೆಯ ಕಣ್ಣನ ನೀರು 7 ಸಮುದ್ರದ ನೀರು ಬಿದ್ದಂಗೆ ಬೀಳ್ತಿತ್ತಂತ. ಆಕೆಯ ಪೂಜೆಯ ಫಲ.
ನೀವು ಮಾಡ್ರಿ ನೋಡಮ್ಮ. ಸಮುದ್ರ ನೀರ ನಳದ ನೀರು ಸತ್ನ ಬೀಳಂಗಿಲ್ಲ ಮನೆನು. 7 ಸಮುದ್ರದ ನೀರು ಬಿದ್ದಂಗೆ ಬೀಳ್ತಿತ್ತಂತ. ಕಣ್ಣಾಗ ನೀರು ಬಿದ್ರ ಅಪ್ಪಗೊಂತಾಳೆ, ಸ್ವಾಮಿ ಆದಿಲಿಂಗ, ಯಪ್ಪ ನನ್ನಪ್ಪ, ನನಗೆ ಪೂಜೆ ಹೆಂಗೆ ಮಾಡ್ಬೇಕಂತ ಗೊತ್ತಿಲ್ಲ ಸ್ವಾಮಿ, ಯಾವ ಮಂತ್ರ ಹೇಳ್ಬೇಕಂತ ಗೊತ್ತಿಲ್ಲ ಸ್ವಾಮಿ. ಗುರುಗಳು ಹೇಳಿದ ಪ್ರಕಾರವಾಗಿ 12 ವರ್ಷ ಪೂಜೆ ಮಾಡಿದೆ. ನಿನ್ನ ತಲೆ ಮ್ಯಾಲ ಕೊಡ ನೀರು ಹಾಕಿದೆ, ಬಿಲ್ಪತ್ರೆ ಇಟ್ಟೆ. ನಾನು ಎಂಥ ನೀರು ಹಾಕಿದ್ರು ಹಾಕಿಸ್ಕೊಂಡು ಈ ಬಿಲ್ಪತ್ರೆ ಇಟ್ಟರೆ ಏರಿಸ್ಕೊಂಡಿ ಸ್ವಾಮಿ. ಆ ಲಿಂಗವನ್ನು ಅಪ್ಪಿಕೊಂಡಾಗ ಕೊಳ್ಳಾಗಿರ್ತಕ್ಕಂಥ ತಾಳಿ ಲಿಂಗದ ಮೇಲೆ ಬಿತ್ತಂತ. ಇದು ನಡೆದ ಘಟನೆ. ಮತ್ತು ನೀವು ನೋಡ್ರಿ ಏನ್ರಿ ಮುತ್ತೆ ಅಂತ ಕೇಳ್ಬೇಡ, 400 ವರ್ಷದದು. ಏಸು ವರ್ಷ ಏಸು ಸಲ ಹುಟ್ಟಿವೆ, ಏಸು ಸಲ ಸತ್ತಿವೆ. ಆ ಕರಿಮಣಿ ಕೊಳ್ಳಾಗ ಲಿಂಗದ ಮೇಲೆ ಬಿದ್ದರೆ ಒಂದು ಕರಿಮಣಿ ಬಿಚ್ಚಿ ಲಿಂಗದ ಮೇಲೆ ಬಿತ್ತಂತ. ಆ ತಾಳಿಯಲ್ಲಿರ್ತಕ್ಕಂಥ ಕರಿಮಣಿ ಬಿಚ್ಚಿ ಒಂದು ಲಿಂಗದ ಮೇಲೆ ಬಿದ್ರ ಕರಿಮಣಿಯಿಂದ ಅಭಿಷೇಕ ಆಗ್ತದೆ. ಅವತ್ತು ಬಿದ್ದಂಥ ಒಂದೇ ಒಂದು ಕರಿಮಣಿಯಿಂದ ಇವತ್ತೂ ಕೂಡ ಗೋನಾಲದಾಗ ತೆಗ್ದು ತೋಡಿದ್ರೆ ಬರೀ ಕರಿಮಣಿನೇ ಬರ್ತಾವ. ತೋಡಿ ನೋಡ್ರಿ ಬಸವರಾಜ್, ಈಗೂನು ಕೂಡ ಹಿಂಗ ಗೋನಾಲ ಆದಿಲಿಂಗ ಹೌದಿಲ್ರಿ, ತಂದಿರಿಲ್ಲ ನೀವೆಲ್ಲ? ಹಿಂಗೆ ತೋಡ್ರಿ, ಹಿಂಗೆ ಬರೀ ಕರಿಮಣಿ ಬರ್ತಾವ. 400 ವರ್ಷದಿಂದ ಬಿದ್ದಂಥ ಕರಿಮಣಿ ಇವತ್ತೂ ತೋಡಿದ್ರೆ ಬರ್ತಾವಂದ್ರ ನಿಮ್ಮ ಮನ್ಯಾಗ ಪುಟಾಣಿ ಎಲ್ಲಿಟ್ಟು ಸಿಗಲ್ಲ ನಿಮ್ಮ ಜಲ್ದಿ. ಕಿಲಿ ಪುಟಾಣಿ ಇಟ್ಟು ಹೆಂಗೈತೆ ಎಲ್ಲಿ ಹುಡುಕಾಡ್ತಾವ. 400 ವರ್ಷದಿಂದ ಬಿದ್ದಂಥ ಒಂದು ಕರಿಮಣಿ ಭೂಮಿಯಾಗ ಬರ್ತಾವಂದ್ರ ಆಕಿನ ಭಕ್ತಿ ಹೆಂಗಿರ್ಬೇಕು. ಆ ಕರಿಮಣಿ ಹಿಂಗಿಟ್ಟುಕೊಂಡು ಕೊಳ್ಳಿಗೆ ಬಿದ್ದಾಳ್ತಾಳ, ಸ್ವಾಮಿ ಆದಿಲಿಂಗ, ಹೇ ಪರಮಾತ್ಮ ಮೃತ್ಯುಂಜಯ ನೀಲಕಂಠ, 12 ವರ್ಷ ನನಗೇನೂ ಗೊತ್ತಿಲ್ಲದಂತೆ ನನ್ನ ಗುರುಗಳ ಆಜ್ಞೆಯಂತೆ ನಿನ್ನ ಗುಡಿಗೆ ಬಂದೆ. ನಾನು ಮಾಡಿದಂಥ ಪೂಜೆಯಲ್ಲಿ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತಿ ಯತ್ ಕೃತಂತಮಯಾ ದೇವಂ ತತ್ ಕರ್ಷ್ವಮದರ್ಪಣಂ. ನನಗೇನು ಗೊತ್ತಿಲ್ಲ, ಮಂತ್ರ ಗೊತ್ತಿಲ್ಲ, ತಂತ್ರ ಗೊತ್ತಿಲ್ಲ, ಏನೆಂದು ಗೊತ್ತಿಲ್ಲದೆ ನಿನ್ನ ಗುಡಿಗೆ ಪೂಜೆ ಮಾಡಿನಿ. ನಾ ಮಾಡಿದಂಥ ಪೂಜೆ ನಿನಗಿಷ್ಟವಾದರೆ, ನಾ ಮಾಡಿದಂಥ ಪೂಜೆ ನಿನಗಿಷ್ಟವಾದರೆ ನನಗ ಕೃಪಾಶೀರ್ವಾದ ಮಾಡಂತ ಕೇಳ್ತಾಳ, ಮಕ್ಕಳು ಕೊಡಂತ ಕೇಳಿಲ್ಲಕ್ಕಿ. ಸ್ವಾಮಿ, ಇವತ್ತಿಗೆ ನಂದು ನಿಂದು ಋಣ ಮುಗೀತು, ಇಂದಿನಿಂದ ನಂದು ನಿಂದು ಋಣ ಮುಗೀತು ಸ್ವಾಮಿ ಆದಿಲಿಂಗ. ಹೇ ಪರಮಾತ್ಮ, ಹೇ ತಂದೆ ಗುರುವೇ, ಲಿಂಗದ ಮೇಲೆ ಬಿದ್ದು ಜೋರಾಗಿ ಕಣ್ಣೀರು ಹಾಕ್ತಾಳೆ, ಕಣ್ಣೀರು ಬೂತಿರ್ತಾವ. ನಾಳೆಯಿಂದ ನಾನು ನಿನ್ನ ಗುಡಿಗೆ ಬರಂಗಿಲ್ಲ.
ನಿನ್ನ ಗುಡಿಗೆ ಬರಬಾರ್ದು ಹೋಗಬಾರ್ದಂತ ದೈವದ ಆಜ್ಞೆ ಆಗಿದೆ, ನನ್ನ ಅತ್ತೆಯ ಆಜ್ಞೆ ಆಗಿದೆ, ನನ್ನ ಗಂಡನ ಆಜ್ಞೆ ಆಗಿದೆ. ನಾಳೆಯಿಂದ ನಿನ್ನ ಗುಡಿಗೆ ನಾ ಬರಂಗಿಲ್ಲ ಸ್ವಾಮಿ. ಇಂದಿಗೆ ನನ್ನ ಪೂಜೆ ಮುಗೀತು, ಸಂಪೂರ್ಣ ಮುಗೀತು. ನನ್ನ ಗುರುಗಳು ಹೇಳಿರ್ತಕ್ಕಂಥ ಅವಧಿ ಮುಗೀತು. ನಾಳೆಯಿಂದ ನಾನು ನಿನ್ನ ಗುಡಿಗೆ ಬರಂಗಿಲ್ಲ ಸ್ವಾಮಿ. ನಾನು ಮಾಡಿದಂಥ ಪೂಜೆಯಲ್ಲಿ ತಪ್ಪು ತಡೆಗಳು ನಡೆದರೂ ಕೂಡ ಮಹಾಯೋಗಿ ಮಹಾತ್ಮ ಸರ್ವಾಂತರ್ಯಾಮಿ ಎಲ್ಲವನ್ನೂ ಕ್ಷಮ ಮಾಡಿ, ನನ್ನ ಮ್ಯಾಲೆ ನಿನಗೆ ಪ್ರೀತಿ ಇದ್ದರೆ, ನನ್ನ ಮ್ಯಾಲೆ ನಿನಗೆ ಸ್ನೇಹ ಇದ್ದರೆ, ನನ್ನ ಮ್ಯಾಲೆ ನಿನಗೆ ಕರುಣೆ ಇದ್ದರೆ, ನನ್ನ ಮ್ಯಾಲೆ ನಿನಗೆ ಅನುಕಂಪವಿದ್ದರೆ, ನನ್ನ ಮ್ಯಾಲೆ ನಿನಗೇನಾದರೂ ಒಂದಿಷ್ಟು ಆಶೀರ್ವಾದ ಮಾಡಬೇಕು ಅಂತ ಮನಸ್ಸಿದ್ರೆ ಎಷ್ಟು ಚಂದ ಕೇಳ್ತಾಳೆ ಆಕೆ. ನಾಳೆಯಿಂದ ನಾ ನಿನ್ನ ಗುಡಿಗೆ ಬರೋದಿಲ್ಲ ಸ್ವಾಮಿ, ನೀನೇ ನನ್ನ ಮನೆಗೆ ಬಂದ ದರ್ಶನವನ್ನು ಕೊಡು ಅಂತ. 12 ವರ್ಷ ನಾನು ನಿನ್ನ ಗುಡಿಗೆ ಬಂದಿನಲ್ಲ, ನನ್ನ ಪೂಜೆ ನಿನಗಿಷ್ಟವಾದರೆ ನಾನು ನಿನ್ನ ಗುಡಿಗೆ ಬರಂಗಿಲ್ಲ, ನೀನೇ ನನ್ನ ಮನೆಗೆ ಬಾ ಅಂತ ಹೇಳಿಲ್ಲ ಅಂತ. ಜೋರಾಗಿ ಅಪ್ಪಿಕೊಂಡು ಅಳ್ಳಕತ್ತಳ. ಹೊರಗೆ ಬಾಗಲ್ದಾಗ ಗಂಡ ಬಂದು ಕೊಡ್ಲಿಡ್ಕೊಂಡು ನಿಂತು, ಅದು ಗಂಡ ದಾಂಡ ಇದು. ಇದೆಲ್ಲ ಮಾತು ಕೇಳ್ತಾಳ, ಹಿಂಗೆ ಬಗ್ಗೆ ನೋಡ್ತಂತ ಯಾರಿಲ್ಲ, ಸಾಕ್ಷಾತ್ ದೇವ್ರ ಸಂಕಟ ಮಾತಾಡ್ಲಕತ್ತಾಳ. ಆ ಕ್ಷಣಕ್ಕ ಗೋನಾನದಲ್ಲಿರ್ತಕ್ಕಂಥ ಆದಿಲಿಂಗ ಲಿಂಗದ ಒಳಗಲಿಂದ ಪ್ರತ್ಯಕ್ಷ ಆಗಿ ಶೇಷು ಅನ್ನಂತ ಎದ್ದು ಬಂದು ನಿಂತನಂತ. ಶೇಷಮ್ಮ ಅಂತ ಎರಡೂ ಗಲ್ಲವನ್ನು ಹಿಡಿತಾನ. ಶೇಷಮ್ಮನ ಎರಡೂ ಗಲ್ಲವನ್ನು ಹಿಡಿದು ಹಿಂಗೆ ಮ್ಯಾಲೆ ಎತ್ತಿದ್ನಂತ ನೋಡ್ತಾಳ. ಸಾಕ್ಷಾತ್ ಪರಮಾತ್ಮ ಮೃತ್ಯುಂಜಯ ನೀಲಕಂಠ ಮಹಾರುದ್ರ ನೋಡ್ತಾಳ, ಗಾಬರಿ ಆಗ್ತದ. ಸ್ವಾಮಿ ನೀನಾ ಸ್ವಾಮಿ, ನನ್ನ ಕಣ್ಣು ನಂಬಬಹುದೇ ನೀನು ಸ್ವಾಮಿ? ಶೇಷವ ಚಿಂತಿಸಬೇಡ ತಾಯಿ, ನೀನು ಮಾಡಿದಂಥ ಪೂಜೆ ನನಗರ್ಪಣೆಯಾಗಿದೆ. ನೀನು ಮಾಡಿದಂಥ ಪೂಜೆ, ನೀನು ಮಾಡಿದಂಥ ಸೇವೆ, ನೀನು ಮಾಡಿದಂಥ ನೀರು, ನೀನು ಹಾಕಿದಂಥ ನೀರು, ನೀನೇರಿಸಿದಂಥ ಬಿಲ್ಪತ್ರೆ, ನೀನು ಸಮರ್ಪಣಾ ಭಾವದಿಂದ ನಿಷ್ಕಾಮ ಭಕ್ತಿಯಿಂದ ಮಾಡಿರ್ತಕ್ಕಂಥ ಪೂಜೆ ನನಗಿಷ್ಟವಾಗಿದೆ, ನನ್ನ ಹೃದಯಕ್ಕೆ ಮುಟ್ಟಿದೆ ತಾಯಿ. ನೀ ಚಿಂತೆ ಮಾಡಬೇಡ, ನೀ ನಾಳೆಯಿಂದ ನನ್ನ ಗುಡಿಗೆ ಬರ್ಲಿಕ್ಕರೂ ಪರವಾಗಿಲ್ಲ, ನಿನಗೇನು ಬೇಕು, ನಿನಗೇನು ಬೇಕು ಅಂತ ಕೇಳ್ತಾನ. ಅಕ್ಕಿ ಅಂದ್ಲಂತ, ಅಲ್ಲ ಸ್ವಾಮಿ ನೀನೇ ಭೇಟಿಯಾಗಿದಿ, ಸಾಕ್ಷಾತ್ ನೀನೇ ಪ್ರತ್ಯಕ್ಷ ಆಗಿದಿ, ಏನು ಬೇಕಂತ ಕೇಳ್ತಿ ಸ್ವಾಮಿ? ನನಗೇನು ಬೇಡ. ನಮಗೆ ಯಾರನ್ನ ಕೇಳ್ಬೇಕು ನೋಡ್ರಿ, ಇಲ್ಲಿ ಕುಂತಿನಲ್ಲ, ನಿಮ್ಗೇನು ಬೇಕ್ರಿ, ಬಂದು ಬಂದು 10 ತೊಲಿ ಬಂಗಾರ ಕೊಡ್ತೀನಿ ಬರ್ರಿ ಅಂದ್ರೆ ಹೆಂಗಂಗದೆ. ಏನು ಬೇಕಂತ ಕೇಳೋರಿದ್ರ ನಮಗೆ ಯಾರು ಕೇಳ್ತಾರೆ ಏನು ಬೇಕಂತ?
ಸಾಕ್ಷಾತ್ ಶೇಷಮ್ಮಗೆ ಪರಮಾತ್ಮ ಏನು ಬೇಕಂತ ಕೇಳಿದ್ರೆ, ನಮಗೆ ಯಾರು ಏನು ಬೇಕಂತ ಕೇಳೋರು? ನಮಗೆ ಯಾರು? ಒಬ್ಬತ್ನೇ ಕೇಳೋ ನಮಗೆ ಏನು ಬೇಕಂತ ಕೇಳೋ ಒಬ್ಬ ತಾನು ನಮಗೆ ಯಾರು? ಹೋಟೆಲ್ ಕೋರಿ ಗೊತ್ತಾತು. ಹೋಟೆಲ್ ಕೋರಿ ಏನು ಸುಮ್ಮ ಕುಂದ್ರಿ ಟೇಬಲ್ ಮೇಲೆ ಬಂದೆ, ಏನು ಬೇಕು? ಏನಾದ ಅದು ಏನು ಬೇಕಂತದ, ಇದು ಏನಾದಂತ ಅಟೆ ನೋಡ್ರಿ. ಶೇಷಮ್ಮನಂತವರಿಗೆ ಸಾಕ್ಷಾತ್ ಪರಮಾತ್ಮನೇ ಪ್ರತ್ಯಕ್ಷ ಆಗಿ ಏನು ಬೇಕು ಅಂತ ಕೇಳ್ತಾನ. ನಾ ಏನು ವಲ್ಯ ಅನ್ಲಕ್ಕಿ. ಕರಿ ಎನ್ನಿತ್ತಡೆ ವಲ್ಯ, ಕರಿ ಅಂದ್ರೆ ಆನಿ, ಆನಿ ಕೊಟ್ಟರು ವಲ್ಯ, ಕರಿ ಎನ್ನಿತ್ತಡೆ ವಲ್ಯ, ಸಿರಿ ಎನ್ನಿತ್ತಡೆ ವಲ್ಯ, ಧರಿ ಎನ್ನಿತ್ತಡೆ ವಲ್ಯ, ಭೂಮಿ ಕೊಟ್ಟರು ವಲ್ಯ, ಒಂಟಿ ಕೊಟ್ಟರು ವಲ್ಯ, ಕುದುರೆ ಕೊಟ್ಟರು ವಲ್ಯ. ಏನು ಬೇಕಂದ್ರ ನಿನ್ನ ಶರಣರ ಸುಳ್ಳುನುಡಿಯ ಒಂದರೆಗಳಿಗಿತ್ತಡೆ ಸಾಕು ರಾಮನಾಥ್. ನನಗೇನನ್ನ ಕೊಡಂಗಿತ್ತಂದ್ರೆ ಯಾವತ್ತೂ ನಾನು ಸಂತರ ಶರಣರ ಸಂಘದಲ್ಲಿರಬೇಕು, ಅದನ್ನು ಕೊಡಂತ ಕೇಳ್ತಾನೆ ರಾಮನಾಥ ದೇವರ ದಾಸಿಮಯ್ಯ. ಇಲ್ಲ ಶೇಷಮ್ಮ, ನೀ ಏನು ಬೇಡ ಅಂತ ಅನ್ಬೇಡ, ನಿನಗೇನನ್ನ ಕೊಡ್ಬೇಕಂತ ಮನಸ್ಸಾಗ್ಯದ. ನನಗೇನು ಬೇಡ ಸ್ವಾಮಿ, ನೀನೇ ಭೇಟಿಯಾಗಿದಿ, ನನ್ನ ಗಂಡಗೆ ಒಳ್ಳೇದು ಮಾಡು, ನನ್ನ ಅತ್ತಿಗೆ ಒಳ್ಳೇದು ಮಾಡು. ಹೌದಾ? ಇಲ್ಲ, ನಿನಗೊಂದು ಕಡಿಮೆ ಅದ. ನನಗೇನು ಕಡಿಮೆ ಇಲ್ಲ, ಕಡಿಮೆ ಅದ. ಏನು ಕೊಡ್ತೀರಿ ಹೇಳಂದಾಗ ಅವಾಗ ಪರಮಾತ್ಮ ಹೇಳಿದಂತ, ಶೇಷು ನಿನಗೆ ಮಕ್ಕಳಿಲ್ಲ. ಹೌದು ಮಕ್ಕಳಿಲ್ಲ, ಏನು ಮಾಡ್ತಿ? ನಿನಗೊಂದು ಮಗನ ಕೊಡ್ಬೇಕಂತ ಮಾಡೀನಿ. ಎಂಥ ಮಗ ಬೇಕು? ನಿನ್ನ ಮಗ ಏನು? ಪರಮಹಂಸನೇ, ಪರಿವ್ರಾಜಕಾಚಾರ್ಯನೇ, ಯೋಗಿಯೇ, ತ್ಯಾಗಿಯೇ, ಭೋಗಿಯೇ, ಸಂಗೀತಗಾರನೇ, ಪರಮಹಂಸನೇ, ಎಂಥ ಮಗನ ಬೇಕು ಹೇಳು. ಆಕೆ ಅಂದ್ಲು, ಯಾಕ ಸ್ವಾಮಿ ಬುದ್ಧಿ ಕೆಟ್ಟದನಂತ ಕೇಳಿಲ್ಲ ದೇವ್ರಿಗೆ. ಮಗನ ಕೊಟ್ಟು ಆ ಮಗನ ಮೋಹದೊಳಗ, ಮಗನ ಪ್ರೀತಿಯೊಳಗ ನಿನ್ನನ್ನು ಮರಿಬೇಕು ನಾನು. ಆ ಮಕ್ಕಳ ಮೋಹದೊಳಗ ದೇವರನ್ನ ಮರಿತೀವಿ, ಮಕ್ಕಳ ಮೋಹದೊಳಗೆ ಗುರುಗಳನ್ನ ಮರಿತೀವಿ, ಮಕ್ಕಳ ಮೋಹದೊಳಗೆ ತಂದೆ ತಾಯಿನ ಮರಿತೀವಿ. ಆ ಮೋಹ ಇರ್ತಕ್ಕಂಥ ಮಕ್ಕಳು ನನಗೆ ಬೇಡ, ನನಗೆ ಮಕ್ಕಳೇ ಬೇಡ. ಮತ್ತೇನು ಬೇಕು ನಿನಗೆ? ಒಟ್ಟಾರೆ ಹೇಳ್ಬೇಕಂದ್ರೆ ನಿನಗೆ ಮಕ್ಕಳಾಗ್ಬೇಕಂತ ನನಗೆ ಆಸೆ ಅದ. ಆಯ್ತು, ನನಗೆ ಮಕ್ಕಳಾಗಬೇಕಂತ ನಿನಗೆ ಆಸೆ ಇದ್ರ ಕಿದಂಗದ ಉಲ್ಟ ದೇವರಿಗೆ, ನನಗೆ ಮಕ್ಕಳಾಗ್ಬೇಕಂತ ನಿನಗೆ ಆಸೆ ಅವ, ನನಗೆ ಭಾಳ ಆಸೆ ಅದ. ಯಾಕೆ ಆಸೆ ಅದಂದ್ರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯಹಂ ಧರ್ಮ ಸಂಸ್ಥಾಪಿನಾರ್ಥಾಯ ಸಂಭವಾಮಿ ಯುಗೆ. ಯಾವ ಸಮಯದಲ್ಲಿ ಸಜ್ಜನರಿಗೆ ಕಷ್ಟ ಬರ್ತದ, ಪ್ರಾಣಿ ಪಶು ಪಕ್ಷಿಗಳಿಗೆ ದುಃಖ ಆಗ್ತದ, ಜಗತ್ತು ನಾಶ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾನು ಮತ್ತೆ ಮತ್ತೆ ಹುಟ್ಟಿ ಬರ್ತೀನಂತ ಕೃಷ್ಣ ಪರಮಾತ್ಮ ಹೇಳೇನ. ಅವನಿಗೆ ಹುಟ್ಟಬೇಕಾಗ್ಯದ, ಪರಮಾತ್ಮ ಅವತಾರ ಎತ್ತಿ ಬರಬೇಕಾಗ್ಯದ. ಅವತಾರ ಎತ್ತಲಿಕ್ಕೆ ಒಂದು ತಾಯಿ ಗರ್ಭ ಬೇಕಾಗ್ಯದ. ಆ ಸಮಯಕ್ಕೆ ಈಕೆ ಸಿಕ್ಕಳ ಅವನ ಕೈಯಾಗ.
ನನಗೆ ಮಕ್ಕಳಾಗಬೇಕಂತ ನಿನಗೆ ಆಸೆ ಇದ್ರ ಸ್ವಾಮಿ, ನಾನು ಬೇಡದಂಥ ಮಗನ್ನು ಕೊಡು. ಎಂಥ ಮಗ ಬೇಕು ಅಂತ ಕೇಳಿದಾಗ, ನನಗೆ ಹುಟ್ಟುವಂಥ ಮಗ ಸಾಯಬಾರ್ದು, ಹುಟ್ಟಬಾರ್ದು, ಹುಟ್ಟು ಸಾವಿಲ್ಲದ ಮಗನನ್ನು ಕೊಡು. ಹುಟ್ಟು ಸಾವಿಲ್ಲದ ಮಗ ಅಂದ್ರೆ ಯಾರು? ನಮಗೆ ಮಕ್ಕಳು ಹುಟ್ಟವಿಲ್ಲ, ಅವು ಸಾಯ್ತವಿಲ್ಲ. ನಮ್ಮ ಗಂಡದರ ಯಾರಿಲ್ಲ, ಅವು ಸಾಯ್ತವಿಲ್ಲ. ಅವು ನಮ್ಮ ಹೆಂಡ್ರಾರಿಲ್ಲ, ಅವು ಸಾಯ್ತವಿಲ್ಲ. ನಮಗಿದ್ದಂಥ ಹೆಂಡತಿನ ಸಾಯ್ತಾವ, ನಮಗಿದ್ದಂಥ ಗಂಡನ ಸಾಯ್ತಾವ, ನಮಗೆ ಹುಟ್ಟುವಂಥ ಮಕ್ಕಳನ್ನು ಸಾಯ್ತಾವ. ಹುಟ್ಟದೇ ಇರುವಂಥ ಸಾಯದೇ ಇರುವಂಥ ಮಗನ್ನು ಕೊಡು. ಕಣ್ಣು ಮುಚ್ಚಿದ. ಯಾಕೆ ಸ್ವಾಮಿ ಗಪ್ಪಾಗ್ತಿಲ್ಲ? ಹುಟ್ಟದೇ ಸಾಯದೇ ಇರುವಂಥ ಮಗ ಯಾರಂದ್ರೆ ಸಾಕ್ಷಾತ್ ನೀನೇ ನನಗೆ ಮಗನಾಗಿ ಬರಂಗಿದ್ರೆ ಮಾತ್ರ ಮಗನ ಕೊಡು. ದೇವರು ಕಣ್ಣು ಮುಚ್ಚಿದ. ಯಾಕೆ ಸ್ವಾಮಿ ಕಣ್ಣು ಮುಚ್ಚತಿ, ಮಾತಾಡವಲ್ಲ, ಮಾತು ಬರವಲ್ವ? ನಿನಗ ತಾಯಿ ಆಗ್ಲಕ್ಕ ನನಗೆ ಮಗ ಆಗ್ಲಕ್ಕ ನನಗಿಷ್ಟ ಇಲ್ಲ ಅಂದ್ರ, ನಿನಗೆ ತಾಯಿ ಆಗುವಂಥ ಯೋಗ್ಯತೆ ನನಗಿಲ್ಲದಿದ್ದರೆ ನನಗೆ ಮಗ ಬೇಡ, ಕೊಡಂಗಿದ್ರ ನೀನೇ ನನಗೆ ಮಗನಾಗಿ ಹುಟ್ಟಿವಾ ಅಂತ ಹೇಳಿದಾಗ ಸ್ವಾಮಿ ಆಯ್ತು ಅನ್ನಂತ. ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನಾನು ಕೂಡ ಹುಟ್ಟಬೇಕಾಗ್ಯದ, ಈ ಭಾರತ ಭೂಮಿಯನ್ನು ಪವಿತ್ರ ಮಾಡಬೇಕಾಗ್ಯದ, ನಾನು ಹುಟ್ಟಿ ಬರ್ತೀನಿ. ಆಯ್ತು ಆಯ್ತು ಶೇಷಮ್ಮ, ನಿನ್ನ ಮಾತಿನ ಪ್ರಕಾರವಾಗಿ ನಾನೇ ನಿನಗೆ ಮಗನಾಗಿ ಬರ್ತೀನಿ ಅಂತ ತಥಾಸ್ತು ಅನ್ನಂತ. ಅವಾಗ ಶೇಷು ಅಲ್ಲಿ ಬಾಗಲ್ದಾಗ ನಿನ್ನ ಗಂಡ ನಿನಗ ಕೊಡ್ಲಿ ತಗೊಂಡು ಕಡಿಲಕ್ಕೆ ಬಂದನ, ನಿಮ್ಮ ಅತ್ತಿ ಹೇಳಿ ಕಳಿಸ್ಯಾಳ. ಹೌದು ಸ್ವಾಮಿ, ನನ್ನ ಗಂಡ ನನಗೆ ಕಡಿಲಕ್ಕೆ ಬಂದನ ಕೊಡ್ಲಿ ತಗೊಂಡು, ನೀವು ಬಹಳ ತಪ್ಪು ಮಾಡಿದಿ ಸ್ವಾಮಿ, ನೀವು ಪ್ರತ್ಯಕ್ಷ ಆಗಬಾರ್ದಾಗಿತ್ತು. ನೀವು ಪ್ರತ್ಯಕ್ಷ ಆಗಿದ್ದಿಲ್ಲ ಅಂದ್ರೆ ಅವ ಬಂದು ನನ್ನ ಕುತ್ತಿ ಕಡಿತಿದ್ದ, ನನಗೆ ಮುಕ್ತಿ ಸಿಗ್ತಿದ್ದಂದ್ಲಂತ. ಈಗಿನ ಹೆಂಡ್ರಿಗೆ ಯಾರನ್ನ ಗಂಡ್ರ ಬೈದ್ರೆ ಹಂಗಂಗ, ನೀವು ಪ್ರತ್ಯಕ್ಷ ಆಗ್ಬಾರ್ದಾಗಿತ್ತು, ನನಗೆ ಹೊಡಿತಿದ್ದ, ನನಗೆ ಮುಕ್ತಿ ಸಿಗ್ತಿತ್ತು ಅಂದ್ಲಂತ. ಎಲ್ಲಾರ ಸ್ವಾಮಿ ಇಲ್ಲಿ ಬಾಗದಾಗ ಅಂತಕಂದ ಕರೀರಿ ಒಳಗ, ನಿಮಗೂ ಕೂಡ ಅವ್ರ ದರ್ಶನ ಕೊಡ್ರಿ, ಅವರಿಗೆ ನಿಮ್ಮ ದರ್ಶನ ಕೊಡು ಸ್ವಾಮಿ ಅಂತ ಹೇಳಿದಾಗ ಶೇಷಪ್ಪ ಅಂತ ಕರೆದಾಗ ಒಳಗೆ ಬಂದಂತ ಹೆಂಡತಿಯ ಭಾಗ್ಯದಿಂದ, ಹೆಂಡತಿಯ ಪುಣ್ಯದಿಂದ ಶೇಷಪ್ಪನಿಗೂ ಕೂಡ ಪರಮಾತ್ಮನ ದರ್ಶನ ಆಗ್ತದೆ. ಇಬ್ಬರು ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡಿದರಂತ. ಆಯ್ತು ತಾಯಿ, ನಾನು ನಿನಗೆ ಮಗನಾಗಿ ಬರ್ತೀನಿ, ಮನೆಗೆ ಹೋಗಂದಂತ. ಆಕೆ ಅಂದ್ಲಂತ, ಯಾವಾಗ ಹಾಯ್ ಬರ್ತೀನಂದ್ರೆ ಯಾವಾಗ? ಈಗ ಪುರಾಣ ಚಾಲುವಾಗಿ ಅದನ್ನ ಶಾಪುರದ ಪುರಾಣ ಅದಂತ ಹೇಳ್ತೀರಿ, ಯಾವಾಗ ಡೇಟ್ ಹೇಳ್ಬೇಕಲ್ಲ. ಮತ್ತೆ 2ನೇ ತಾರೀಕಿನ ಚಾಲು ಆಗ್ತದ, 11 ತಾರೀಕು ಮುಗುತ್ತದ. ಮತ್ತು ನಮ್ಮ ಮನ್ಯಾಗ ನಮ್ಮ ಮಗನ ಲಗ್ನ ಆದ್ರಿ ಬರ್ರಿ, ಯಾವಾಗ ಬರ್ಬೇಕು? ಡೇಟ್ ಹೇಳ್ಬೇಕಲ್ಲ, ಡೇಟ್ ಹೇಳ್ಬೇಕು, ಕಲ್ಯಾಣ ಮಂಟಪ ಹೇಳ್ಬೇಕು, ಹಾಂ ಹೇಳ್ಬೇಕಿಲ್ಲ. ಅಲ್ಲ ಸ್ವಾಮಿ ಎಷ್ಟಂತ ಕೇಳ್ತಾವ ಆಕಿ, ಹುಟ್ಟಿ ಬರ್ತೀನಂದಿ ಯಾವಾಗ ಅಂತ ಕೇಳಿಲ್ಲ ಆಕಿ. ಹಾಂ ಹೌದಲ್ಲ ಅಂದ್ಲ. ಅಲ್ಲ ಬರ್ತೀನಂದೆ ಸ್ವಾಮಿ ಯಾವಾಗ ಅಂತ ಕೇಳಿಲ್ಲಂತ. ಮಾರ್ಗಶಿರ ಶುದ್ಧ ಪೌರ್ಣಮೆ ಹೊಸ್ತಲ ಹುಣ್ಣಿಮೆಯ ದಿವಸ ಮಾರ್ಗಶಿರ ಶುದ್ಧ ಪೌರ್ಣಮಿ ಹೊಸ್ತಲ ಹುಣ್ಣಿಮೆಯ ದಿವಸ, ಗೋನಾಲ ಮಲಗಿರುವಾಗ, ಜಗತ್ತು ಮಲಗಿರುವಾಗ, ಜಗತ್ತು ಮೌನವಾಗಿರುವಾಗ, ಗೋನಾಲ ಮೌನವಾಗಿರುವಾಗ, ರಾತ್ರಿ 12:45 ನಿನ್ನ ಪಕ್ಕದಲ್ಲಿ ನಾನು ಮಗುವಾಗಿ ಮಲಗ್ತೀನಿ, ನನಗೆ ಮೌನೇಶ್ವರ ಅಂತ ಹೆಸರಿಡು ಅಂತ. ಮಾರ್ಗಶಿರ ಶುದ್ಧ ಪೌರ್ಣಮಿ ಈಗ ಮುಂದೆ ಬರ್ತದ. ಹೊಸ್ತಲ ಹುಣ್ಣಿ ರಾತ್ರಿ 12:45 ನಾನು ಮಗನಾಗಿ ಬರ್ತೀನಿ, ನನಗೆ ಮೌನೇಶ್ವರ ಅಂತ ಹೆಸರಿಡಂತೇಳಿ ಆಶೀರ್ವಾದ ಮಾಡಿ ಮನೆಗೆ ಕಳಿಸಿಕೊಡ್ತಾಳ. ಅವಾಗ ಒಂದು ಮಾತು ಕೇಳಿಲ್ಲಂತ, ಸ್ವಾಮಿ ಒಮ್ಮೆದೊಮ್ಮಿಗೆ ಕೂಸಾಡಿದ್ರೆ ಮಂದಿಗೆ ಅನುಮಾನ ಬರ್ತದೆ, ಎಲ್ಲರೂ ಹೆಂಗೆ ಹಡಿತಾರ ನಾನು ಹಾಗೆ ಹಡಿಬೇಕು ಅಂದ್ರೆ ನನಗೂ ಕೂಡ ಬಯಕೆ ಆಗಬೇಕು, ನನಗೂ ಕೂಡ ಆ ಮಗು ಹುಟ್ಟತಕ್ಕಂಥ ಚಿಹ್ನೆ ಕಾಣಬೇಕು, ಎಲ್ಲರೂ ನೋಡ್ಬೇಕು. ಕಮಲಮ್ಮನ ಸೊಸಿ ಹೊಟ್ಲೆದಾಳ, ಶೇಷಪ್ಪನ ಹೆಂಡತಿ ಹೊಟ್ಲೆದಾಳ ಅಂತ ಎಲ್ಲರೂ ಮಾತಾಡಬೇಕು. ಎಲ್ಲರಂತೆ ನಾನು ನನ್ನ ಮಗನ ಹಡಿಬೇಕಂತ ಹೇಳಿದಾಗ ಆ ಚಿಹ್ನೆಗಳು ಆಕೆಗೆ ಮುಟ್ಟುತ್ತವೆ. ಎಲ್ಲರೂ ಸಂಭ್ರಮದಿಂದ ಆ ಪದ್ಧತಿ ಏನು ಮಾಡ್ಬೇಕು ಎಲ್ಲವನ್ನು ಮಾಡ್ತಾರೆ. ಮುಂದೆ ಮಾರ್ಗಶಿರ ಶುದ್ಧ ಪೌರ್ಣಮಿ ದಿವಸ, ಹೊಸ್ತಲ ಹುಣ್ಣಿಮೆಯ ದಿವಸ, ಮಾರ್ಗಶಿರ ಶುದ್ಧ ಪೌರ್ಣಮಿ ದಿವಸ ಆ ಮೌನೇಶ್ವರ ಜನಿಸಿ ಬರ್ತಕ್ಕಂಥ ಒಂದು ಘಟನೆ ನಡೀತದೆ. ನೀವೆಲ್ಲರೂ ಬಂದು ಆ ತೊಟ್ಲು ಕಾರ್ಯಕ್ರಮ ನಡೆಸಿಕೊಡ್ಬೇಕು.
ಲಾಲಿ ಲಾಲಿ ಸುವಾಲಿ ಜೋ, ಲಾಲಿ ಲಾಲಿ ಸುವಾಲಿ ಜೋ, ಸುವಾಲಿ ಜೋ, ಸುವಾಲಿ ಜೋ, ಮೌನೇಶ್ವರ ಜೋ, ಮೌನೇಶ್ವರ ಜೋ. ಅಳಬೇಡ ಕಂದ ಎನ ಮನಕಾನಂದ, ತೊಟ್ಟೀಲನ ತೂಗುವೆ, ಜೋಗೋಳ ಜೋಗೋಳ ನಾಡುವೆ. ಅಳಬೇಡ ಕಂದ ಎನ ಮನಕಾನಂದ, ತೊಟ್ಟೀಲನ ತೂಗುವೆ, ಮೌನೇಶ್ವರ ಜೋಗುಳ ನಾಡುವೆ. ಲಾಲಿ ಲಾಲಿ ಸುವಾಲಿ ಜೋ, ಲಾಲಿ ಲಾಲಿ ಸುವಾಲಿ ಜೋ, ಸುವಾಲಿ ಜೋ, ಸುವಾಲಿ ಜೋ, ಸುವಾಲಿ ಜೋ.
ಮಾರಿ ಬರತೀನ, ಆಲ್ಗಡಗ ನಿನಗ ತರತೀನ. ಹಾಲನ್ನು ಮಾರಿ ಬರತೀನ, ಆಲ್ಗಡಗ ನಿನಗ ತರತೀನ. ಸುವಾಲಿ ಜೋ, ಸುವಾಲಿ ಜೋ, ಮೌನೇಶ್ವರ ಜೋ, ಮೌನೇಶ್ವರ ಜೋ. ಅಳಬೇಡ ಕಂದ, ಎನ ಮನಕಾನಂದ, ತೊಟ್ಟಿಲ ನಾ ತೂಗುವೆ, ಮೌನೇಶ್ವರ ಜೋಗುಳ ನಾಡುವೆ. ಮೊಸರನ್ನು ಮಾರಿ ಬರತೀನ, ಹಸರಂಗಿ ನಿನಗ ತರತೀನ. ಮೊಸರನ್ನು ಮಾರಿ ಬರತೀನ, ಹಸರಂಗಿ ನಿನಗ ತರತೀನ. ಸುವಾಲಿ ಜೋ, ಸುವಾಲಿ ಜೋ, ಮೌನೇಶ್ವರ ಜೋ, ಮೌನೇಶ್ವರ ಜೋ. ಅಳಬೇಡ ಕಂದ, ಎನ ಮನಕಾನಂದ, ತೊಟ್ಟಿಲ ನಾ ತೂಗುವೆ, ಮೌನೇಶ್ವರ ಜೋಗುಳ ನಾಡುವೆ. ತುಪ್ಪವ ಮಾರಿ ಬರತೀನ, ಒಪ್ಪುವಂತ ಟೋಪಿ ತರತೀನ. ತುಪ್ಪವ ಮಾರಿ ಬರತೀನ, ಒಪ್ಪುವಂತ ಟೋಪಿ ತರತೀನ. ಸುವಾಲಿ ಜೋ, ಸುವಾಲಿ ಜೋ, ಮೌನೇಶ್ವರ ಜೋ, ಮೌನೇಶ್ವರ ಜೋ. ಅಳಬೇಡ ಕಂದ, ಎನ ಮನಕಾನಂದ, ಜೋಗುಳ ನಾಡುವೆ, ಮೌನೇಶ್ವರ ಜೋಗುಳ ನಾಡುವೆ.
ಸಂತೋಷ್. ಶಹಾಪುರದ ಈ ಕಾಳಿಕಾದೇವಿ ದೇವಸ್ಥಾನ ನಮ್ಮ ಪಾಲಿಗೆ ಏನಾಯ್ತಂದ್ರೆ ಪ್ರತ್ಯಕ್ಷ ಗೋನಾಲ ಗ್ರಾಮವೇ ನಮ್ಮ ಪಾಲಿಗೆ ಇವತ್ತು ಆಯ್ತಂತ ನಾವು ಅರ್ಥ ಮಾಡಿಕೊಂಡು, ಆ ಗೋನಾಲದಲ್ಲಿ ಯಾವ ರೀತಿಯಾಗಿ ಸಂಭ್ರಮದಿಂದ ಮೌನೇಶ್ವರನ ನಾಮಕರಣ ಆಯಿತು, ಅದೇ ರೀತಿಯಾಗಿ ಇಲ್ಲಿನೂ ಕೂಡ ತಾವೆಲ್ಲರೂ ಸಂಭ್ರಮದಿಂದ ಮೌನೇಶ್ವರ ಅಂತ ಹೆಸರನ್ನಿಟ್ಟು ನಾಮಕರಣ ಸಮಾರಂಭವನ್ನು ನಡೆಸಿದ್ದೀರಿ. ನಾಳಿನ ದಿವಸ ಪವಾಡಗಳು ಪ್ರಾರಂಭ ಆಗ್ತಾವೆ ನಾಳೆಯಿಂದ.